COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ದಾವಣಗೆರೆಯಲ್ಲಿ ಕೂಲಿ v/s su from so ಹಾಗೆ ವಾರ್ ಈ ಮೂರು ಸಿನಿಮಾಗಳ ಜುಗಲ್ಬಂದಿಯ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನಾಳೆ ಕೂಲಿ ಹಾಗೆ ವಾರ್ ಸಿನಿಮಾ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆ ಕಾಣ್ತಾ ಇದೆ. ಈ ಕಡೆ ಸು ಫ್ರಮ್ ಸೋ ಸಿನಿಮಾ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಹೀಗಿರ್ಬೇಕಾದ್ರೆ ಈ ಎರಡು ಹೊಸ ಸಿನಿಮಾಗಳು, ಅದರಲ್ಲೂ ಈ ಎರಡು ಪರಭಾಷಾ ಸಿನಿಮಾಗಳು ಹಾಗೆ ನಮ್ಮ ಕನ್ನಡದ ಸು ಫ್ರಮ್ ಸೋ ಸಿನಿಮಾದ ನಡುವೆ ಹಗ್ಗ ಜಗ್ಗಾಟ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕೂಲಿ ಸಿನಿಮಾ ದಾವಣಗೆರೆಯಲ್ಲಿ ನಾಲ್ಕು ವರ್ಷನಲ್ಲಿ ಪ್ರದರ್ಶನ ಕಾಣಲಿದೆ. ಹಾಗಾದ್ರೆ ಯಾವೆಲ್ಲ ಭಾಷೆಗಳಲ್ಲಿ ಯಾವ್ಯಾವ ಚಿತ್ರಮಂದಿರಗಳು ಎಷ್ಟೆಷ್ಟು ಪ್ರದರ್ಶನವನ್ನ ಈ ಸಿನಿಮಾಗೆ ನೀಡಿದೆ ಅಂತ ನೀವು ಕೇಳೋದಾದ್ರೆ, ತಮಿಳು ವರ್ಷನ್ನ ಕೂಲಿ ಸಿನಿಮಾಗೆ ತ್ರಿನೇತ್ರ ಚಿತ್ರಮಂದಿರ ದಿನ ಐದು ಆಟ. ಮೊದಲ ದಿನ ಆಗಿರೋದ್ರಿಂದಾಗಿ ಐದು ಆಟ, ಮಿಕ್ಕುಳಿದ ದಿನಗಳಲ್ಲಿ ಕೇವಲ ನಾಲ್ಕೇ ಆಟ. ಬೆಳಗ್ಗೆ ಏಳು ಗಂಟೆಗೆ ವಿಶೇಷ ಪ್ರದರ್ಶನ ಇದೆ. ಅದಾದ ಬಳಿಕ ಹತ್ತು ನಲವತ್ತೈದು, ಎರಡು ಗಂಟೆ, ಆರು ಗಂಟೆ ಹಾಗೆ ಒಂಬತ್ತು ಹದಿನೈದು. ಇನ್ನು ಕನ್ನಡ ವರ್ಷನ್ನ ಕೂಲಿ ಸಿನಿಮಾಗೆ ಎರಡು ಚಿತ್ರಮಂದಿರ, ಅಶೋಕ ಅನ್ನುವ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇಲ್ಲಿ ನಾಲ್ಕು ಆಟ, ಮೂವಿ ಟೈಮ್ನಲ್ಲಿ ಎರಡು ಆಟ, ಒಟ್ಟು ಕನ್ನಡಕ್ಕೆ ಆರು ಆಟ. ಇನ್ನು ತೆಲುಗು ವರ್ಷನ್ನ ಕೂಲಿಗೆ ಎರಡು ಪ್ರದರ್ಶನ, ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪ್ರದರ್ಶನ, ಇದು ಆಲ್ಮೋಸ್ಟ್ ಫುಲ್ ಆಗಿದೆ ನೋಡಿ, ಮುಂಭಾಗದಲ್ಲಿ ಅಷ್ಟೇ ಖಾಲಿ. ಇದನ್ನು ಹೊರತುಪಡಿಸಿದ್ರೆ ಮೂರು ಮೂವತ್ತಕ್ಕೊಂದು ಪ್ರದರ್ಶನ ಇರಲಿ, ಈ ವಿಚಾರವನ್ನು ಪಕ್ಕಕ್ಕೆ ಇಡೋಣ. ಇನ್ನು ಹಿಂದಿ ವರ್ಷನ್ನ ಕೂಲಿ ಸಿನಿಮಾಗೆ ಒಂದೇ ಒಂದು ಚಿತ್ರಮಂದಿರ, ಅದು ಮೂವಿ ಟೈಮ್ ಏಳು ಹದಿನೈದಕ್ಕೊಂದು ಪ್ರದರ್ಶನ. ಹೀಗಿರ್ಬೇಕಾದ್ರೆ ಕೂಲಿ ಸಿನಿಮಾಗೆ ಒಟ್ಟು ಎಷ್ಟು ಚಿತ್ರಮಂದಿರ ಸಿಕ್ಕಿದೆ ಅಂತ ಕೇಳೋದಾದ್ರೆ ಮೂರು ಚಿತ್ರಮಂದಿರ. ಈ ಪೈಕಿ ಮೂವಿ ಟೈಮ್ನಲ್ಲಿ ಕನ್ನಡ ವರ್ಷನಿಗೆ ಎರಡು ಪ್ರದರ್ಶನ, ತೆಲುಗು ವರ್ಷನಿಗೆ ಎರಡು ಪ್ರದರ್ಶನ, ಹಾಗೆ ಹಿಂದಿ ವರ್ಷನಿಗೆ ಒಂದು ಪ್ರದರ್ಶನ. ಒಟ್ಟು ಮೂವಿ ಟೈಮ್ನಲ್ಲಿ ಕೂಲಿ ಸಿನಿಮಾಗೆ ಐದು ಪ್ರದರ್ಶನ. ಹಾಗೆ ತ್ರಿನೇತ್ರ ಚಿತ್ರಮಂದಿರದಲ್ಲಿ ತಮಿಳು ವರ್ಷನ್ನ ಕೂಲಿ ಸಿನಿಮಾಗೆ ಐದು ಪ್ರದರ್ಶನ, ಜೊತೆಗೆ ಕನ್ನಡ ವರ್ಷನ್ನ ಕೂಲಿ ಸಿನಿಮಾಗೆ ಅಶೋಕ ಚಿತ್ರಮಂದಿರದಲ್ಲಿ ನಾಲ್ಕು ಪ್ರದರ್ಶನ. ಒಟ್ಟು ಮೊದಲ ದಿನ ಕೂಲಿ ಸಿನಿಮಾಗೆ ದಾವಣಗೆರೆಯಲ್ಲಿ ಬರೋಬ್ಬರಿ ಹದಿನಾಲ್ಕು ಪ್ರದರ್ಶನ. ಆದ್ರೆ ಶುಕ್ರವಾರದಿಂದ ಬೆಳಗ್ಗೆ ಏಳು ಗಂಟೆ ಪ್ರದರ್ಶನ ಏನಿದೆ ತ್ರಿನೇತ್ರ ಚಿತ್ರಮಂದಿರದಲ್ಲಿ ತಮಿಳು ವರ್ಷನ್ನ ಕೂಲಿ ಸಿನಿಮಾಗೆ ಕೊಟ್ಟಂತಹ ಒಂದು ವಿಶೇಷ ಪ್ರದರ್ಶನ ಅದು ಇರಲ್ಲ. ಹೀಗಾಗಿ ಶುಕ್ರವಾರ ಕೇವಲ ಹದಿಮೂರೇ ಪ್ರದರ್ಶನ. ಇನ್ನು ಸು ಫ್ರಮ್ ಸೋ ಸಿನಿಮಾದ ಬಗ್ಗೆ ನಾವು ನೋಡೋದಾದ್ರೆ ಕನ್ನಡ ಸಿನಿಮಾ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಈ ಸಿನಿಮಾಗೆ ದಾವಣಗೆರೆಯಲ್ಲಿ ಸಿಕ್ಕಿರೋದು ಮೂರು ಚಿತ್ರಮಂದಿರ, ಒಂದು ಮೂವಿ ಟೈಮ್, ಗೀತಾಂಜಲಿ ಹಾಗೆ ತ್ರಿಶೂಲ್. ಎರಡು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಗೀತಾಂಜಲಿಯಲ್ಲಿ ಎರಡು ಪ್ರದರ್ಶನ, ತ್ರಿಶೂಲ್ ಚಿತ್ರಮಂದಿರದಲ್ಲಿ ದಿನ ನಾಲ್ಕು ಆಟ, ಹಾಗೆ ಮೂವಿ ಟೈಮ್ನಲ್ಲಿ ಒಂದು ಆಟ. ಒಟ್ಟು ಈ ಸಿನಿಮಾಗೆ ಸಿಕ್ಕಿರುವಂತದ್ದು ಬರೋಬ್ಬರಿ ಏಳು ಆಟ, ಅದು ನಾಲ್ಕನೇ ವಾರದಲ್ಲೂ ಕೂಡ. ಇನ್ನು ಮತ್ತೊಂದು ವಾರ್ ಸಿನಿಮಾ ಹಿಂದಿಯಾಗೆ ತೆಲುಗು ವರ್ಷನ್ನಲ್ಲಿ ಈ ಸಿನಿಮಾ ರಿಲೀಸ್ ಆಗಲಿದೆ. ಆದರೆ ದಾವಣಗೆರೆಯಲ್ಲಿ ಕೇವಲ ಹಿಂದಿಯಲ್ಲಿ ಮಾತ್ರ ಪ್ರದರ್ಶನ. ಹೀಗಿರ್ಬೇಕಾದ್ರೆ ದಾವಣಗೆರೆಯಲ್ಲಿ ಈ ಸಿನಿಮಾ ಯಾವ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣುತ್ತೆ ಅಂತ ಕೇಳೋದಾದ್ರೆ ಗೀತಾಂಜಲಿ ಹಾಗೆ ಮೂವಿ ಟೈಮ್. ಮೂವಿ ಟೈಮ್ನಲ್ಲಿ ದಿನ ನಾಲ್ಕು ಆಟ, ಹಾಗೆ ಗೀತಾಂಜಲಿಯಲ್ಲಿ ದಿನ ಮೂರು ಆಟ. ಒಟ್ಟು ಈ ಸಿನಿಮಾಗೆ ಏಳು ಪ್ರದರ್ಶನ. ಓವರಾಲ್ ಆಗಿ ಹೇಳೋದಾದ್ರೆ ನಾಳೆ ರಿಲೀಸ್ ಆಗುವ ವಾರ್ ಹಾಗೆ ಕೂಲಿ ಈ ಎರಡು ಸಿನಿಮಾಗಳನ್ನ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಪ್ರದರ್ಶನ ಸಿಕ್ಕಿರೋದು ಕೂಲಿ ಸಿನಿಮಾಗೆ, ದಿನ ಹದಿನಾಲ್ಕು ಆಟ. ಆದ್ರೆ ವಾರ್ ಸಿನಿಮಾಗೆ ಸಿಕ್ಕಿರೋದು ಅದರ ಅರ್ಧ ಏಳು ಪ್ರದರ್ಶನ. ಇನ್ನು ನಮ್ಮ ಕನ್ನಡದ ಸು ಫ್ರಮ್ ಸೋ ಸಿನಿಮಾಗೆ ಸಿಕ್ಕಿರೋದು ಕೂಡ ಏಳು ಪ್ರದರ್ಶನ. ಆದರೆ ಈ ಸಿನಿಮಾ ಇಲ್ಲಿ ಪ್ರದರ್ಶನ ಕಾಣ್ತಾ ಇರೋದು ನಾಲ್ಕನೇ ವಾರದಲ್ಲಿ. ನಾಲ್ಕನೇ ವಾರದಲ್ಲೂ ಕೂಡ ಈ ಎರಡು ಸ್ಟಾರ್ ನಟರ ಸಿನಿಮಾಗಳು ಬಂದರೂ ಕೂಡ ಏಳು ಪ್ರದರ್ಶನ, ಇದರ ಜೊತೆಗೆ ಎರಡು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇನ್ನೂ ಕೂಡ ಪ್ರದರ್ಶನವನ್ನ ಮುಂದುವರಿಸಿದೆ ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ವೇ ಅಲ್ಲ. ಹೀಗಾಗಿ ಈ ಮೂರು ಸಿನಿಮಾಗಳ ಪೈಕಿ ಒಂದು ತೂಕ ಹೆಚ್ಚು ಅನ್ನುವಂತೆ ನಮ್ಮ ಕನ್ನಡದ ಸು ಫ್ರಮ್ ಸೋ ಸಿನಿಮಾನೇ ಇದೆ. ನಮಸ್ಕಾರ.